ನಮಸ್ಕಾರ ನಾನು ಮಹೇಶ್ ತಿಮ್ರೋಡಿ ಮತ್ತೆ ಅಲ್ಲಿರುವಂತ ಎಲ್ಲರಲ್ಲೂ ರಿಕ್ವೆಸ್ಟ್ ಮಾಡೋದೇನು ಅಂತಂದ್ರೆ ದಯಮಾಡಿ ನಂಬಿಕೆನ ಕಳ್ ಕಳ್ಕೊಳಕ್ ಹೋಗ್ಬೇಡಿ ನಾವೆಲ್ಲ ಇದೀವಿ ವಿ ಆರ್ ಆಲ್ ದೇರ್ ಆಮೇಲೆ ಈ ದೇಶದಲ್ಲಿ ಕಾನೂನಿದೆ ನೀವು ಯಾರೂ ಕೂಡ ಕಾನೂನ ಕೈ ತಗೊಳ್ಬಾರ್ದು ಎಸ್ಪೆಷಲಿ ಮಹೇಶ್ ತಿಮ್ರೋಡಿ ಅವರು ಮತ್ತೆ ನಾನು ಮಹೇಶ್ ಅವರ ಒಂದು ಸ್ಟೇಟ್ಮೆಂಟ್ ನೋಡಿದೆ ಸರ್ ನಿಮ್ಮ ಮೇಲೆ ಗೌರವ ಇದೆ ನಿಮ್ಮ ಹೋರಾಟ ಹೀಗೆ ಇರಲಿ ಬಟ್ ಆದರೆ ಇವತ್ತಿನ ವ್ಯವಸ್ಥೆಯಲ್ಲಿ ಸರ್ಕಾರ ಇದೆ ಪೊಲೀಸ್ ಇದೆ ನೀವು ಈ ರೀತಿ ಸ್ಟೇಟ್ಮೆಂಟನ್ನು ದಯಮಾಡಿ ಕೊಡಬೇಡಿ ಎಲ್ಲ ಸರಿ ಹೋಗುತ್ತೆ ಆಮೇಲೆ ಅವರು ಅವರಿಗೂ ನಮಗೆ ವ್ಯತ್ಯಾಸ ಇದೆ ನೆನ್ನೆ ಅಟ್ಯಾಕ್ ಮಾಡಿದಂಥ ಗೂಂಡಾಗಳಿಗೂ ಮಹೇಶ್ ಅವರೇ ಸ್ಪೆಷಲಿ ನಾನು ನಿಮಗೆ ಈ ವಿಡಿಯೋನ ಮಾಡಾಕ್ತಾ ಇದ್ದೀನಿ ನಾನು ನಿಮ್ಮನ್ನು ಯಾವುದೂ ಸಂಪರ್ಕ ಮಾಡಿಲ್ಲ ಈ ನೀವೆಲ್ಲ ಇಂದಿಯಿಂದ ಸೌಜನ್ಯ ವಿಚಾರವಾಗಿ ಸಾಕಷ್ಟು ಹೋರಾಟಗಳನ್ನ ಮಾಡ್ಕೊಂಡ್ ಬಂದಿದ್ರ ಆ ಹೆಣ್ಮಗಳಿಗೆ ಸೌಜನ್ಯನ ಹೆಣ್ಮಗಳಿಗೆ ನ್ಯಾಯ ಕೊಡಿಸ್ಲಿಕ್ಕೆ ಸಾಕಷ್ಟು ನಿಮ್ಮ ಜೀವನವನ್ನೇ ಮುಡಿಪಾಗಿಟ್ಟಿದ್ರ ಇಟ್ಸ್ ವಂಡರ್ಫುಲ್ ನಮ್ಮನೆಗೆ ನಾವು ನ್ಯಾಯ ಕೇಳೋ ಕೇಳೋಕಾಗದೇ ಇರೋಂಥ ಸಮಯದಲ್ಲಿ ನೀವು ಇಷ್ಟು ದೊಡ್ಡ ಹೋರಾಟಗಳನ್ನ ನೀವು ಮಹೇಶ್ ತಿಮ್ರೋಡಿ ಅವರು ಐ ಥಿಂಕ್ ಗಿರೀಶ್ ಮಟ್ಟಣ್ಣನವರು ಸಾಕಷ್ಟು ಜನ ನನಗೆ ಫೋನ್ ಮಾಡಿದ್ದಾರೆ ಇನ್ಫ್ಯಾಕ್ಟ್ ಇವ್ರುಗಳು ಮಾಡಿಲ್ಲ ಬೇರೆವರೆಲ್ಲ ಮಾಡಿದ್ದಾರೆ ನಾನು ನಿಮಗೆ ಕೇಳೋದೇನು ಅಂತಂದ್ರೆ ದಯಮಾಡಿ ಕೆಲವರು ಹುಚ್ಚುಚ್ಚುವಾಗಿ ವೀಡಿಯೋಗಳನ್ನ ಮಾಡಾಕ್ತಾರೆ ಅವರೆಲ್ಲ ಗೂಗಲ್ ಗೂಗಲ್ ಗಿರಾಕಿಗಳು ಗೂಗಲ್ ಫೋನ್ ಪೇ ಅಶ್ವಥ್ ಕಟ್ಟೆ ಹತ್ರ ಒಂದು ದೇವರಿಕ್ಕೋದು ಆಮೇಲೆ ದಿನ ವಾರ ವಾರ ಪೂಜೆ ಮಾಡೋದು ಅಲ್ಲಿ ಭಿಕ್ಷೆ ಬೇಡಿ ಜೀವನ ಅಂತ ಮಟ್ಟಕ್ಕೆ ಹಿಂದುತ್ವವನ್ನು ತಂದುಬಿಟ್ಟಿದ್ದಾರೆ ನಾವೆಲ್ಲ ಸನಾತನ ಹಿಂದೂಗಳೇ ನಮ್ಮನೇಲಿ ಶಿವಲಿಂಗ ಇದೆ ನಾನು ಮೂರುವರೆಗೆ ಪೂಜೆ ಮಾಡಿ ನಾನು ಧ್ಯಾನ ಕೂತ್ಕೊಂತೀನಿ ಬಟ್ ನಾನು ಎಲ್ಲಿ ಕೂಡ ಈ ದೇವರುಗಳನ್ನ ತೋರಿಸಿ ಹಿಂದುತ್ವವನ್ನು ತೋರಿಸಿ ರೋಲ್ ಕಾಲ್ ಮಾಡಕ್ಕೆ ಹೋಗಲ್ಲ ನಾವು ನಾನ್ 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 ರೋಲ್ ಕಾಲ್ ಗಿರಾಕಿಗಳು ಕೆಲವರು ಕೆಲಸನೇ ಏನು ಗೊತ್ತಾ ಬರೀ ರೋಲ್ ಕಾಲ್ ಮಾಡೋದು ವಿನಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಡೋದು ಟಿವಿ ಸ್ಟೇಟ್ಮೆಂಟ್ ಕೊಟ್ಟರೆ ಆ ವಿಡಿಯೋನ ತೋರಿಸಿ ಒಂದಷ್ಟು ಭಿಕ್ಷೆ ಬೇಡ್ಕೊಂಡು ಜೀವನ ಮಾಡೋಂಥವ್ರು ನಾನು ಎಸ್ಪೆಷಲಿ ಮಹೇಶ್ ತಿಮ್ರೋಡಿ ಅವರ ಆ ಒಂದು ವಿಡಿಯೋನ ನೋಡಿದೆ ದಯಮಾಡಿ ಮಹೇಶ್ ತಿಮ್ರೋಡಿ ಅವರೇ ನೀವು ಹಿರಿಯರಿದ್ದೀರಾ ದಯಮಾಡಿ ಆ ರೀತಿ ಸ್ಟೇಟ್ಮೆಂಟ್ಸ್ ನ ಕೊಡಕ್ ಸರ್ಕಾರ ಇದೆ ಸರ್ಕಾರದ ಮೇಲೆ ನಂಬಿಕೆ ಇಟ್ಕೊಳ್ಳಿ ಈಗ ಸೌಜನ್ಯ ಪ್ರಕರಣ ಏನಾಯ್ತು ನಾನು ಅದ್ರ ಬಗ್ಗೆ ಕಮೆಂಟ್ ಮಾಡಕ್ ಹೋಗಲ್ಲ ಬಟ್ ಇವತ್ತಿನ ಮನಸ್ಥಿತಿನಲ್ಲಿ ದಯಮಾಡಿ ಕೆಲವು ಕೆಲವು ಗುಬಾಲ್ಡ್ ಗೂಗಲ್ ಕಾರ್ಟೂನ್ಗಳಿದಾರೆ ಅವ್ರಗಳನ್ನೆಲ್ಲ ನೀವು ಯಾರು ಸೀರಿಯಸ್ ತಗೊಳ್ಬಾರ್ದು ನೀವೆಲ್ಲ ಸೀರಿಯಸ್ ತಗೊಂಡ್ರೆ ಈ ಕೇಸಿಗೆ ಮಹತ್ವನೇ ಹೊಟ್ಟೋಗುತ್ತೆ ಆಮೇಲೆ ಅವ್ರಿಗೆಲ್ಲ ನಾವು ಇಂಪಾರ್ಟೆನ್ಸ್ ಕೊಡೋದ್ರಿಂದ ಐ ಆಮ್ ಶೂರ್ ಒಂದು ಜೋಕರ್ಗೂ ಅವ್ರಗಳಿಗೂ ಕೊಡೋ ಅಂತ ವ್ಯಕ್ತಿ ಏನೂ ಇಲ್ಲ ನಾನು ಹೇಳ್ತಲ್ಲ ಗುಂಪಲ್ಲಿ ಶಾಪ್ ಗೋವಿಂದ ಗೋವಿಂದ ಇಷ್ಟೇ ಅವ್ರ ಕತೆ ಯಾವ್ದೋ ಒಂದು ವಿಡಿಯೋ ಮಾಡಾಕೋದು ಒಂದಷ್ಟು ಭಿಕ್ಷೆ ಬೇಡೋದು ಆಮೇಲೆ ಅಲ್ಲೆಲ್ಲೋ ಹೋಗೋದು ಇಷ್ಟು ಬಿಟ್ರೆ ಬೇರೆ ಏನಿಲ್ಲ ಆಮೇಲೆ ಹೇಳದ್ನಲ್ಲ ಮೊನ್ನೆ ಈ ಗಲಾಟೆಗ ಮುಂಚೆ ಗಿಳಿಯಾರ ವಸಂತ್ ಗಿಳಿಯಾರ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಡ್ತಾನೆ ಏನು ಅಂತಂದ್ರೆ ನುಗ್ಗಿ ಹೊಡಿತೇವೆ ಅಂತ ನಿನ್ನೆ ಅದನ್ನ ಪ್ರೂವ್ ಮಾಡಿದ್ದಾರೆ ನೋಡಿ ಚಿಕ್ಕ ಮೇಲೆ ಹಾಕೊಳ್ಳಿ ಇನ್ನೇನು ಹೊರ್ಗಡೆ ಬೆಂಗಳೂರಿಗೆ ಅಲ್ಲಿ ಬಂದು ಹೊಡಿಯಕ್ಕಂತೂ ಆಗಲ್ಲ ಯಾಕೆ ಅಂತಂದ್ರೆ ಹೊಡಿಯಕ್ ಬಂದ್ರೆ ನಾವು ಗುಮ್ಮಾಕ್ ಬಿಡ್ತೀವಿ ಅದು ಬೇರೆ ವಿಚಾರ ನುಗ್ಗಿ ಹೊಡಿತೇವೆ ಆಮೇಲೆ ಇನ್ನೊಂದು ಸೂಕ್ಷ್ಮವಾದ ವಿಚಾರ ಏನು ಅಂತಂದ್ರೆ ಮಂಗಳೂರಿನ ಎಸ್ ಪಿ ಅರುಣ್ ಕುಮಾರ್ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು ಕಂಪ್ಲೇನೆಂಟ್ ಓಡೋಗ್ಬೋದು ಅಂತ ತನಿಖೆ ಶುರು ಮಾಡಿದ್ರೆ ಕಂಪ್ಲೇಂಟ್ ಓಡಾಕ್ ಬಿಡ್ತಾರೆ ಅಂತ ತನಿಖೆ ಹದಿಮೂರು ಪಿಟ್ಟು ಕಂಪ್ಲೀಟ್ ಆಯಿತು ಒಂಬತ್ತು ಪಳೆ ಉಳಿಕೆ ಸಿಕ್ಕಿದೆ ಒಂದಷ್ಟು ಐಡೆಂಟಿ ಕಾರ್ಡ್ ಸಿಕ್ಕಿದೆ ಮಂಗಳೂರು ಎಸ್ ಪಿ ಅರುಣ್ ಕುಮಾರ್ ಒಂದು ಪ್ರಶ್ನೆ ಅರುಣ್ ಕುಮಾರ್ ಅವರೇ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರಿ ತನಿಖೆ ಶುರು ಮಾಡಿದ್ರೆ ಕಂಪ್ಲೇನೆಂಟ್ ಭೀಮಾ ಓಡಾಕ್ ಬಿಡ್ತಾನೆ ಅಂತ ಎಲ್ಲಿ ಯಾರು ಯಾರೋಡಾಗಿದ್ದಾನೆ ನಿಮ್ಗೆ ಇಷ್ಟು ದೊಡ್ಡ ಇಂಟೆಲಿಜೆನ್ಸಿ ರಿಪೋರ್ಟ್ ಸುಳ್ಳಿನ ರಿಪೋರ್ಟ್ ಎಲ್ಲಿಂದ ಸಿಕ್ತು ಈಗ ಭೀಮಾ ಓಡೋಗ್ತಾನೆ ಅಂತ ಸುಳ್ಳಿನ ಇಂಟೆಲಿಜೆನ್ಸಿ ರಿಪೋರ್ಟ್ ಗೊತ್ತಾಗುತ್ತೆ ಮಂಗಳೂರು ಎಸ್ ಪಿ ಅವರೇ ನಿನ್ನೆ ಗಲಾಟೆ ಆಗಿದೆಯಲ್ಲ ಇದರ ಇಂಟೆಲಿಜೆನ್ಸಿ ರಿಪೋರ್ಟ್ ನಿಮ್ಗೆ ಇರ್ಲಿಲ್ವಾ ಮಂಗಳೂರು ಎಸ್ ಪಿ ಅರುಣ್ ಕುಮಾರ್ ಅವರೇ ನಿನ್ನೆ ನಡೆದಂತ ಗಲಾಟೆಯ ಇಂಟೆಲಿಜೆನ್ಸಿ ರಿಪೋರ್ಟ್ ಇರ್ಲಿಲ್ವಾ ನಮಗೆ ಗೊತ್ತಿದೆ ಗಲಾಟೆ ಆಗುತ್ತೆ ಅಂತ ನೆನ್ನೆ ಆಗುತ್ತೆ ಅಂತ ಗೊತ್ತಿಲ್ಲ ಬಟ್ ಗಲಾಟೆ ಆಗುತ್ತೆ ಅಂತ ನಮ್ಗೆ ಗೊತ್ತಿತ್ತು ನಮ್ಮ ಹತ್ರ ಇಂಟೆಲಿಜೆನ್ಸಿ ರಿಪೋರ್ಟ್ ಇದೆ ನಿಮಗೆ ಒಬ್ಬ ಎಸ್ ಪಿ ಆಗಿ ಮಂಗಳೂರಿನ ಎಸ್ ಪಿ ಆಗಿ ನಿಮಗೆ ಇಂಟಲಿಜೆನ್ಸಿ ರಿಪೋರ್ಟ್ ಆಗಿಲ್ಲ ಅಂತಂದ್ರೆ ಎಲ್ಲ ಒಂದು ಕಡೆ ನಿಮ್ಮ ಮೇಲೆ ನಿಮ್ಮ ಪದದ ಮೇಲೆ ನಿಮ್ಮ ಎಸ್ ಪಿ ಪೋಸ್ಟ್ ಮೇಲೆ ನಮಗೆ ಡೌಟ್ ಇದೆ ಏನಾದರೂ ಆ ಧರ್ಮಸ್ಥಳ ದಣಿಗಳ ಹತ್ರ ಏನಾದರೂ ಅಡ್ಜಸ್ಟ್ಮೆಂಟ್ ಏನಾದ್ರು ಆಗ್ಬಿಟ್ಟಿದ್ದೀರಾ ದಯಮಾಡಿ ನಿಮ್ಮನ್ನ ನೀವು ಪ್ರಶ್ನೆ ಮಾಡ್ಕೊಳ್ಳಿ ಈ ಒಂದು ಪ್ರಶ್ನೆ ಕೇಳಲೇಬೇಕು ಕಾರಣ ಯಾಕೆ ಅಂತಂದ್ರೆ ನಿನ್ನೆ ನಡೆದಂತ ಗಲಾಟೆನಲ್ಲಿ ಮಹೇಶ್ ತಿಂಬ್ರೋಡಿ ಆ ಗಿರೀಶ್ ಮಟ್ಟಣ್ಣ ಸಮೀರ್ ಮೇಲೆ ಎಫ್ಐಆರ್ ಆಗಿದೆ ನಿನ್ನೆ ಅರವತ್ತೈದು ಜನ ಎರಡು ಸ್ಕಾರ್ಪಿಯೋ ಒಂದು ಕಿತ್ತು ಹೋಗಿರೋ ಮಾರುತಿ ವ್ಯಾನ್ ಒಂದು ನಾಲ್ಕು ಆಟೋ ಅರವತ್ತು ಜನ ಈ ಅರವತ್ತು ಜನರ ಮೇಲೆ ಎಫ್ಐಆರ್ ಆಗಿದ್ರೆ ಗಾಡಿಗಳನ್ನ ಸೀಜ್ ಮಾಡ್ಬೇಕು ನೀವು ಆ ಎರಡು ಬ್ಲಾಕ್ ಕಲರ್ ಸ್ಕಾರ್ಪಿಯೋ ನನಗೆ ರಜತ್ ಹೇಳಿದ್ರು ರಜತ್ ಮುಂದೆನೇ ಇದೆಲ್ಲ ನಡೆದಿದೆ ಆ ಎರಡು ಬ್ಲಾಕ್ ಕಲರ್ ಸ್ಕಾರ್ಪಿಯೋ ಒಂದು ಕಿತ್ತು ಹೋಗಿರೋ ಮಾರುತಿ ವ್ಯಾನ್ ನಾಲ್ಕು ಆಟೋ ಅರವತ್ತು ಜನ ಈ ಅರವತ್ತೈದು ಜನ ಇದ್ರಂತೆ ಅರವತ್ತೈದು ಜನ ನಾಲ್ಕು ಜನರ ಮೇಲೆ ಒಡೆದಿರೋದು ಗಲಾಟೆ ಮಾಡಿರೋದು ರಜತ್ ಇಸ್ ಐ ವಿಟ್ನೆಸ್ ಆತನ ಇವತ್ತು ಕೈಯಲ್ಲಿ ಕರ್ನಾಟಕದ ಡಿಜಿಪಿಗೆ ಕಂಪ್ಲೇಂಟ್ ಅನ್ನು ಕೊಡಿಸ್ತಾ ಇದ್ದೀವಿ ಯಾಕೆ ಅಂತಂದ್ರೆ ರಜತ್ ಅವರ ಮಿಸ್ಸಸ್ಗೂ ರಜತ್ಗೂ ಕೊಲೆ ಮಾಡ್ತೀವಿ ಕತ್ತೆತ್ತೀವಿ ಅಂತ ಮೆಸೇಜ್ ಆಗ್ತಾ ಇದರಂತೆ ಅದೊಂದು ವಿಚಾರ ಇರಲಿ ಅರುಣ್ ಅವ್ರೆ ಮಂಗಳೂರು ಎಸ್ ಪಿ ಅರುಣ್ ಅವ್ರೆ ಏನ್ರಿ ಕತೆ ಇದು ಏನೋ ಇಲ್ಲೊಂದು ಕಾರ್ಟೂನ್ ಇದೆ ನಾನು ಮಹೇಶ್ ತಿಮ್ರೋಡಿ ಮಹೇಶ್ ತಿಮ್ರೋಡಿ ಅವ್ರೆ ಇಂಥವ್ರಿಗೆಲ್ಲ ರಿಯಾಕ್ಟ್ ಮಾಡಕ್ ಹೋಗ್ಬೇಡಿ ಓಕೆ ನಾನು ನಾನು ಯಾರ್ದೋ ಬರದು ವಿಡಿಯೋ ತೋರಿಸ್ತಾ ಇದ್ದೀನಿ ಈಸ್ ಎ ಕಾರ್ಟೂನ್ ಐ ಶುಡ್ ನಾಟ್ ಸೇ ಆಮೇಲೆ ಈಸ್ ಎ ವೇಸ್ಟ್ ಫೆಲೋ ಇಂಥವ್ರನ್ನೆಲ್ಲ ನೀವು ದಯಮಾಡಿ ಯಾವುದೇ ಕಾರಣಕ್ಕೂ ಇಂಪಾರ್ಟೆನ್ಸ್ ಕೊಡಬಾರ್ದು ಕಾಣ ಯಾಕೆ ಅಂತಂದರೆ ಇವರೆಲ್ಲ ಇವರೆಲ್ಲ ನಿಜವಾಗ್ಲೂ ವೇಸ್ಟ್ ಬಾಡಿಗಳು ಅಂತ ಹೇಳೋದ್ರಲ್ಲಿ ಎರಡನೇ ಮಾತೇ ಇಲ್ಲ ಓಕೆ ಅಲ್ಲಿ ಜಸ್ಟ್ ಶೋ ಯು ಏನಂತ ನಾನು ತೋರಿಸ್ತೀನಿ ಹಾಂ ಎಸ್ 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 ಬಂತು ನಿಮ್ಮದೇ ವಿಡಿಯೋ ಮಹೇಶ್ ತಿಮ್ರೋಡಿ ಅವರೇ ದಯಮಾಡಿ ಎಲ್ಲ ಓಕೆ ಬಟ್ ನೀವು ನೀವು ಇದನ್ನು ಏನು ನೋಡಿ ಇವರೆಲ್ಲ ಇವ್ರಿಗೆಲ್ಲ ತುಂಬಾ ಇಂಪಾರ್ಟೆನ್ಸ್ ಕೊಡಕ್ ಹೋಗ್ಬಿಡಿ ಇವರೆಲ್ಲ ಏನ್ ಗೊತ್ತಾ ಅಂತಂದ್ರೆ ಕುಡಿಯ ನೀರಲ್ಲಿ ಏನೋ ತೊಳ್ಕೊಂಡ್ರಂತೆ ತೊಳ್ಕೊಂಡ್ರೆ ಏನೋ ಜನಗಳು ಇವರು ದಯಮಾಡಿ ಇವ್ರಿಗೆಲ್ಲ ತುಂಬಾ ಇಂಪಾರ್ಟೆನ್ಸ್ ಕೊಡಕ್ ಹೋಗ್ಬಿಡಿ ಇವರು ಇವ್ರ ಹೇಳಿಕೆಗಳಿಗೆ ದಯಮಾಡಿ ನೀವ್ ಯಾರು ಎಸ್ಪೆಷಲಿ ಮಹೇಶ್ ತಿಮ್ಮರೋಡಿ ಅವರೇ ನಿಮ್ಮ ಸ್ಟೇಟಸ್ ಬೇರೆ ಇದೆ ಇವ್ರುಗಳೆಲ್ಲ ನಿಮ್ಗೆ ಜನಕ್ಕೆ ಕೇಳದೆ ಹೇಳ್ಬಿಡ್ತಾರೆ ಇವರೆಲ್ಲ ಇವರೆಲ್ಲ ಟೈಮ್ ಪಾಸ್ ವ್ಯಕ್ತಿಗಳು ದಯಮಾಡಿ ಇಂಥ ವ್ಯಕ್ತಿಗಳ ಇಂಥ ವ್ಯಕ್ತಿಗಳಿಗೆ ರಿಯಾಕ್ಷನ್ ಮಾಡಕ್ ಹೋಗ್ಬಿಡಿ ಇಂತಹ ವ್ಯಕ್ತಿಗಳ ವಿಡಿಯೋಗಳಿಗೂ ಕೂಡ ಏನು ತುಂಬಾ ಹೆಚ್ಚಿನ ಪ್ರಾಮುಖ್ಯತೆ ಕೊಡಕ್ ಹೋಗ್ಬಿಡಿ ಇವೆಲ್ಲ ಟೈಮ್ ಪಾಸ್ ಗಿರಾಕಿಗಳು ಗೂಗಲ್ ಪೇಮೆಂಟ್ ಗಿರಾಕಿಗಳು ಬೇರೆ ಏನೂ ಅಲ್ಲ ನಾ ನನ್ಗೂ ಒಂದಷ್ಟು ಜನ ಹೇಳಿದ್ರು ಸರ್ ನಿಮ್ ನಾವು ಮಾತಾಡಿದೆ ಅಯ್ಯೋ ಮಾತಾಡ್ತಾರಲ್ಲ ಅಟ್ಲೀಸ್ಟ್ ಹೇಳೋ ನಮ್ ಹೆಸ್ರು ಮಾತಾಡಲೇಬೇಕು ನಾವು ಅವಾಗ್ಲೇ ಒಂದು ಹಾ ಮೇಂಟೈನ್ ಮಾಡೋದು ಒಂದಷ್ಟು ಜನ ಹೊಗಳ್ಕಂಡ್ ಮಾತಾಡೋದು ಒಂದಷ್ಟು ಜನ ಬಗಲ್ಕಂಡ್ ಮಾತಾಡ್ತಾರೆ ಇಂಥ ವ್ಯಕ್ತಿಗಳಿಗೆ ಯಾವುದೇ ಕಾರಣಕ್ಕೂ ಮಹೇಶ್ ತಿಮ್ರೋಡಿ ಅವರೇ ಯಾರೇ ಆಗಿರ್ಬೋದು ಡೋಂಟ್ ಗಿವ್ ಟು ಮಚ್ ಆಫ್ ಇಂಪಾರ್ಟೆನ್ಸ್ ಇದೆಲ್ಲ ಪುಂಗು ಇವೆಲ್ಲ ವೇಸ್ಟ್ ಇವೆಲ್ಲ ಎಲ್ಲ ಶೋಗಳು ಎಲ್ಲ ಒಂದು ಕಡೆ ಚೇರ್ ಹಾಕೊಂಡು ಕೂತ್ಕೊಂಡು ಇವೆಲ್ಲ ಶೋಗಳು ದಯಮಾಡಿ ಇಂಥವ್ರಿಗೆ ಯಾವುದೇ ಕಾರಣಕ್ಕೂ ಇಂಪಾರ್ಟೆನ್ಸ್ ಕೊಡಕ್ ಹೋಗ್ಬಿಡಿ ಓಕೆ ಆ ಗಡ್ಡ ಮೀಸೆ ಆ ಗಡ್ಡ ಮೀಸೆ ಬೂಡ್ಸ್ಕೊಂಡಕ್ಕೂ ಗೂಗಲ್ ಪೇಮೆಂಟ್ ಆಗುತ್ತೆ ಇಷ್ಟ ಹೇಳಬಲ್ಲೆ ಆಮೇಲೆ ಯಾವುದೇ ಕಾರ್ಟೂನ್ಗಿಂತ ಕಡಿಮೆ ಇಲ್ಲ ಓಕೆ ಆಮೇಲೆ ಏನು ಪ್ರಯೋಜನ ಇಲ್ಲ ಹೇಳಬಲ್ಲೆ ಯಾಕಂದರೆ ನಮಗೆ ಈ ಹೆಣಗಳನ್ನು ಹೊರಗಡೆ ತೆಗೆದು ತನಿಖೆಯಾಗಿ ತಪ್ಪು ಮಾಡಿದ್ರನ್ನ ಜೈಲು ಕಳಿಸೋದು ತುಂಬಾ ಇಂಪಾರ್ಟೆಂಟ್ ಈ ಚಿಲ್ಲರೆ ಗಿರಾಕಿಗಳನ್ನೆಲ್ಲ ನಂಬ್ಕೊಂಡು ನಾವು ಯಾರು ಕೂಡ ದಿಕ್ಕನ್ನ ತಪ್ಪಿಸಕ್ಕಾಗಲ್ಲ ಇವೆಲ್ಲ ಚಿಲ್ಲರೆ ಗೂಗಲ್ ಪೇಗಳು ಫೋನ್ ಪೇಗಳು ಕಟ್ಟೆ ಕಠೆ ಅಥವಾ ದೇವರಿಕೋದು ವಾರ ವಾರ ಪೂಜೆ ಮಾಡೋದು ಕಲೆಕ್ಷನ್ ಮಾಡ್ಕೊಳೋದು ನಾವು ಹಿಂದೂ ಹೋರಾಟಗಾರರು ನಮ್ಮನ್ನು ಬೈತಾ ಬೈತಾ ಇದೀವಿ ಕಾಸಕೋಡಿ ಅನ್ನೋದು ದಯಮಾಡಿ ಇದಕ್ಕೆಲ್ಲ ಏನು ಇಂಪಾರ್ಟೆನ್ಸ್ ಕೊಡಕ್ಕೋಗ್ಬಿಡಿ ನಮ್ಮ ಫೋಕಸ್ ಆಪರೇಷನ್ ಧರ್ಮಸ್ಥಳ ನಮ್ಮ ಫೋಕಸ್ ಧರ್ಮಸ್ಥಳದಲ್ಲಿ ನಡೀತಾ ಇರುವಂತಹ ಎಸ್ ಐ ಟಿಯ ತನಿಖೆ ಇದ್ರ ಮೇಲೆ ಮಾತ್ರ ಇರಬೇಕು ಜೊತೆಯಲ್ಲಿ ಸರ್ಕಾರದ ಸಪೋರ್ಟ್ ಅನ್ನ ತಗೊಂಡು ಒಂದು ಫಾಸ್ಟ್ ಟ್ರ್ಯಾಕ್ ಓಟ್ ಅನ್ನ ನಿರ್ಮಾಣ ಮಾಡಿ ನಾವುಗಳು ತಪ್ಪು ಮಾಡಿರೋರಿಗೆ ಜೈಲು ಕಲಿಸೋಣ ಆಂಡ್ ಕಫ್ ಸಾಕ್ಸೋಣ ಶಿಕ್ಷೆ ಕೊಡ್ಸೋಣ ಅಂತ ಹೇಳುತ್ತಾ ನಾನು ನಿಮ್ಮ ಅಡುಗೆ ಜಗದೀಶ್ ಥ್ಯಾಂಕ್ಸ್ ಅ ಲಾಟ್ ಲವ್ ಯು ಆಲ್ ನಾವು ಕರೆಕ್ಟ್ ಆಗಿರೋ ದಾರಿನಲ್ಲಿ ಇದೀವಿ ನಾವ್ ಯಾರು ದಿಕ್ ತಪ್ಪಾರ್ದು ಮಹೇಶ್ ತಿಮ್ರೋಡಿ ಅವರೇ ನಾನು ನಿಮಗೆ ಅಡ್ವೈಸ್ ಮಾಡೋಷ್ಟು ದೊಡ್ಡ ವ್ಯಕ್ತಿ ಅಲ್ಲ ಬಟ್ ಸ್ಟಿಲ್ ಐ ಅಡ್ವೈಸ್ ನೀವು ಆಕ್ರೋಶಗೊಳ್ಳಬೇಡಿ ಎಲ್ಲವೂ ಸರಿಯಾಗಿದೆ ನಿನ್ನೆ ನಡೆದಂತ ಘಟನೆ ಬಗ್ಗೆ ನಮ್ಗೆಲ್ಲರಿಗೂ ಬೇಜಾರಿದೆ ನಾವೆಲ್ಲ ಅದಕ್ಕೆ ಬೇಕಾದಂತ ಕಾಂಪೌಂಡ್ಗಳನ್ನ ಬೇಕಾದಂತ ಸುರಕ್ಷತೆಗಳನ್ನು ಮಾಡ್ತಾ ಸಮಯ ಬಂದ್ರೆ ಮಹೇಶ್ ತಿಂಬ್ರೋಡಿಯವ್ರೆ ಗಿರೀಶ್ ಮಟ್ಟಣ್ಣನವರೇ ಸೌಜನ್ಯ ಫ್ಯಾಮಿಲಿ ಅವರೇ ನಾವುಗಳೆಲ್ಲ ಗಾಡಿಗಳ ಎತ್ಕೊಂಡು ಅಲ್ಲಿ ಬರ್ತೀವಿ ಅವ್ರು ತಂದಿದ್ದು ಎರಡು ಎರಡು ಗಾಡಿ ಎರಡು ಸ್ಕಾರ್ಪಿಯೋ ಕಿತ್ತೋಗಿರೋ ವ್ಯಾನು ಅರವತ್ತು ಜನ ನಾವು ಬಂದರೆ ಕನಿಷ್ಠ ಐದು ಲಕ್ಷ ಜನ ಬರ್ತೀವಿ ಆ ಕೆಪಾಸಿಟಿ ಇದೆ ಒಂದು ಕರೆ ಕೊಟ್ಟರೆ ಬರ್ತೀವಿ ಬಟ್ ಏನಂತಂದರೆ ಅಲ್ಲಿ ಆನ್ ಗೋಯಿಂಗ್ ಇನ್ವೆಸ್ಟಿಗೇಷನ್ ಇದೆ ನಾವು ಸಿ ಎಸ್ ಐ ಟಿ ಇನ್ವೆಸ್ಟಿಗೇಷನ್ ನಾವು ದಿಕ್ತಪ್ಸೆ ನಮ್ಗೆ ಇಷ್ಟ ಇಲ್ಲ ಅವ್ರ ಉದ್ದೇಶನೇ ಅದು ಎಸ್ ಐ ಟಿ ತನಿಖೆ ಅನ್ನೋದು ನಮ್ಗೆ ಅದನ್ನ ಮಾಡೋಕೆ ಇಷ್ಟ ಇಲ್ಲ ಅದೊಂದೇ ಒಂದು ವಿಚಾರಕ್ಕೆ ನಾವೆಲ್ಲ ಬಾಯಿ ಮುಚ್ಕೊಂಡಿದೀವಿ ಅಲ್ಲಿ ಬರ್ದಿರೇ ಇದ್ದೀವಿ ಬರೋ ದೊಡ್ಡ ವಿಚಾರ ಐದು ನಿಮಿಷಕ್ಕೆ ಬರ್ತೀವಿ ನಮ್ಗೇನಿಲ್ಲ ಏನಿಲ್ಲ ಎರಡು ಅವರ್ ಅಷ್ಟೇ ಬೆಂಗಳೂರಿಂದ ಮೂರು ಅವರ್ ನಾವೆಲ್ಲ ಅಲ್ಲಿ ಇರ್ತೀವಿ ನಾವು ಹೋಗ್ತೀವಿ ಅಂತಂದ್ರೆ ಸಾವಿರಾರು ಗಾಡಿಗಳು ಹುಡ್ಕೊಂಬತ್ತವೆ ಆ ಎರಡು ಕಿತ್ತೋಗಿರೋ ಸ್ಕಾರ್ಪಿಯೋ ಆ ಒಂದು ಕಿತ್ತೋಗಿರೋ ಮಾಡ್ತೀವಿ ಅನ್ನೋ ಏನು ಬೆಲೆ ಇಲ್ಲ ಥ್ಯಾಂಕ್ ಯು